ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ಸಂಕ್ರಾಂತಿ ಹಬ್ಬ ಆದಮೇಲಂತೂ ಎಲ್ಲರೂ ಗೃಹಪ್ರವೇಶ, ಮದುವೆ, ಎಂಗೇಜ್ಮೆಂಟ್ಸ್ ಹಾಗೆ ಸೀಮಂತ ಶಾಸ್ತ್ರಗಳನ್ನ ಮಾಡ್ತಾ ಇರ್ತಾರೆ. ಆದ್ದರಿಂದ ಸಿಂಪಲ್ ಸ್ಯಾರಿ ಬೇಕು, ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ ಬೇಕು, ಆ ಥರ ಫಂಕ್ಷನ್ಗೆಲ್ಲ ಅಂತ ಅಂದರೆ ನೀವು ಈ ಶಾಪ್ಗೆ ವಿಸಿಟ್ ಮಾಡಲೇಬೇಕು. ಈ ಸಲ ಅಂತೂ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಎಲ್ಲ ಬೆಸ್ಟ್ ಸ್ಯಾರಿಗಳಂತಲೇ ಹೇಳ್ಬೋದು. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಎಲ್ಲ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar designer, Hanuman Nagar, Maruti circle, ಬ್ಯಾಂಗ್ಳೂರಲ್ಲಿ. ಈ ಶಾಪ್ ಲೊಕೇಟ್ ಆಗಿರೋದು ನಿಮಗೆಲ್ಲ ಅಡ್ರೆಸ್ ಕರೆಕ್ಟಾಗಿ ಹೇಳಿದ್ದೀನಿ, ಅದರಿಂದ ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಏನಾದ್ರು ಕನ್ಫ್ಯೂಷನ್ ಇದ್ದರೆ ನೀವು ದಯವಿಟ್ಟು ಕೊಟ್ಟಿರೋ ನಂಬರ್ಗೆ ಫೋನ್ ಮಾಡಿ ತಿಳ್ಕೊಳ್ಬೋದು. ಈ ಶಾಪಲ್ಲಿ ಸುಮಾರು 300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಫ್ಯಾನ್ಸಿಯಿಂದ ಕಂಚಿವರೆಗೂ ಸಿಗುತ್ತೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ ಕಂಚಿ ಸೀರೆಗಳು ಸಿಗುತ್ತೆ, ಪ್ಯೂರ್ ವೆಡ್ಡಿಂಗ್ ಕಲೆಕ್ಷನ್ಸ್ ಇರುತ್ತೆ. ಸೆಕೆಂಡ್ ಫ್ಲೋರಲ್ಲಿ ಫ್ಯಾನ್ಸಿ ಸೀರೆಗಳು ಸಿಗುತ್ತೆ, ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿಗಳು ಕೂಡ ಸೆಕೆಂಡ್ ಫ್ಲೋರಲ್ಲಿ ಸಿಗುತ್ತೆ. ಈ ಶಾಪಲ್ಲಿ ನಿಮಗೆ ಎಲ್ಲ ಡಿಸೈನರ್ ವೇರ್ ಸ್ಯಾರಿಗಳಿರ್ಬೋದು, ಹಾಗೆಯೇ ಇಳಕಲ್ ಸೀರೆಗಳು, ಇಕ್ಕತ್ ಸ್ಯಾರಿಗಳು, ಮೈಸೂರು ಸಿಲ್ಕ್ ಸೀರೆಗಳು ಎಲ್ಲವೂ ಈ ಫ್ಲೋರಲ್ಲೇ ಸಿಗೋದು. ಇವತ್ತಿನ ವಿಡಿಯೋದಲ್ಲಿ ತೋರಿಸುವಂಥ ಸೀರೆಗಳೆಲ್ಲ ನಿಮಗೆ ಸುಮಾರು 8,000ದಿಂದ 10,000ದ ಒಳಗಡೆ ಸಿಗುತ್ತೆ. ಎಲ್ಲ ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ನಿಮ್ಮ ಕ್ಲೋಸ್ ರಿಲೇಷನ್ಸ್ಗೆ ಸೀರೆಗಳನ್ನ ಗಿಫ್ಟ್ ಕೊಡಬೇಕು ಅಂದ್ರೂ ಕೂಡ ಈ ಶಾಪಲ್ಲಿ ಕಡಿಮೆ ಬೆಲೆಗೆ ಸೀರೆಗಳು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟಿರುತ್ತೆ ಅಂತ ನೋಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ಏನು ಸರ್ ಲಾಟ್ ಜೋಡಿಸ್ಬಿಟ್ಟಿದ್ದೀರಾ ರೇಷ್ಮೆ ಸೀರೆಗಳು ಇವತ್ತು?
ಮೇಡಮ್, ಈಗ ಲೇಟೆಸ್ಟ್ ಈಗ ಬಂದಿರೋದು ಹೊಸ ಡಿಸೈನ್ಸ್ ಎಲ್ಲ. ಇವಾಗ ಜಸ್ಟ್ ಬಂದಿರೋದು ಹೆವಿ ಕ್ವಾಲಿಟಿನಲ್ಲಿ, ಹ್ಯಾಂಡ್ಲೂಮ್ನಲ್ಲಿ ಈಗ ಜಸ್ಟ್ ಬಂದಿರೋದು.
ಹ್ಯಾಂಡ್ಲೂಮ್. ಸೊ ಇಷ್ಟು ಪೂರ್ತ ಬಂಜು ಹ್ಯಾಂಡ್ಲೂಮ್ ಬಟ್ಟೆನೇ ಆಗಿರುತ್ತೆ.
Full handloom madam, full handloom ನಲ್ಲೇನೆ designs ಈಗ ಜಸ್ಟ್ ಬಂದಿರೋದು ಇದು.
okay ಓಕೆ. ಸೊ ಇವೆಲ್ಲ ಟ್ರೆಂಡಿ ಡಿಸೈನ್ಸ್ ಆಗಿರುತ್ತಲ್ಲ?
ಇವಾಗ ಟ್ರೆಂಡಿ ಡಿಸೈನ್ಸ್ ಮೇಡಮ್.
ಹಾಂ
ಮತ್ತೆ ಇದೆಲ್ಲ ನಿಮ್ಗೆ ಒಂದೊಂದ್ ಸೀರೆನೂ ಡಿಫ್ರೆಂಟ್ ಕಾನ್ಸೆಪ್ಟ್ ಬರುತ್ತೆ. ಈಗ ನೋಡಿ, ಚೆಕ್ಸ್ ಇದೆ, ಪ್ಲೈನ್ ಇದೆ, ಇದರೆಲ್ಲ ಫ್ಯಾನ್ಸಿ ಡಿಸೈನ್ಸ್, ಬುಟ್ಟ ಕಾನ್ಸೆಪ್ಟ್ ಎಲ್ಲ ಇದೆ.
ಹಾಂ ಓಕೆ. ಸೊ ನೋಡೋಣ ಸರ್, ಇವಾಗ ಒಂದೊಂದೇ ಓಪನ್ ಮಾಡಿ.
ಒಂದೊಂದು ತೋರಿಸ್ತೀನಿ ನೋಡಿ ಮೇಡಮ್. ಮೇಡಮ್ ಇದು ನೋಡಿ, ಈಗ ತೋರಿಸ್ತೀನಿ ನೋಡಿ, ಇದು ಡಿಫ್ರೆಂಟ್ ಕಾನ್ಸೆಪ್ಟ್ ಎಲ್ಲ ಬಾಡಿ ಫುಲ್ ಲೈನ್ಸ್ ಅಲ್ಲೇ ಬುಟ್ಟ ಬರುತ್ತೆ. ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಓಕೆ.
ಗ್ರೀನ್ಗೆ ನಿಮ್ಗೆ ಆರೆಂಜ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಪಿಂಕಿಶ್, ಹಾ, ಪಿಸ್ತಾ ಗ್ರೀನ್.
ಪಿಸ್ತಾ ಗ್ರೀನ್ ಇದೆ ಅಲ್ಲ?
ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಇರುತ್ತೆ.
ಓಕೆ.
ಫುಲ್ ಸ್ಯಾರಿನೂ ಇದೇ ತರ ಬುಟ್ಟ ಬರುತ್ತೆ.
ಹಾಂ ಹಾಂ. ಎಲ್ಲ ಗೋಲ್ಡ್ ಜರಿ ಇದೆ ಅಲ್ಲ?
ಫುಲ್ ಸ್ಯಾರಿ ಆ ಗೋಲ್ಡ್ ಸಿಲ್ವರ್ ಎರಡು ಬರುತ್ತೆ ಮೇಡಮ್.
ಸಿಲ್ವರ್. ಹಾಂ.
ಆಂಟಿಕ್ ಜೆರಿನೆಲ್ಲ ಬರುತ್ತೆ, ಫ್ಯಾನ್ಸಿ ಟೈಪ್. ಬಾರ್ಡರ್ ಬಂದು ಲೈನ್ಸ್ ಎಲ್ಲ ಬರುತ್ತೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಬಾಡಿ ಫುಲ್ ಬುಟ್ಟ ಬರುತ್ತೆ.
ತುಂಬಾ ಲೈಟ್ ವೇಟ್ ಇದೆಲ್ಲ ಸ್ಯಾರಿ ಎಲ್ಲ, ಚೆನ್ನಾಗಿದೆ ಇದು.
ಆ ಲೈಟ್ ವೇಟ್. ಕೆಲವ್ರು ಏನಂದ್ರೆ ಈಗ ಲೈಟ್ ವೇಟ್ ಬೇಕಂತಾರೆ, ವೆಯ್ಟ್ ಬೇಡ ಅಂತಾರೆ.
ಹೌದು.
ಅದರಿಂದ ನಿಮ್ಗೆ ಲೈಟ್ ವೇಟ್ ಅಲ್ಲೇನೆ ಮಾಡ್ಸಿರೋದು ಚೆನ್ನಾಗಿರುತ್ತೆ ಇದು.
ಬ್ಲೌಸ್ ತೋರಿಸಿ ಸರ್ ಹಾಗೇನೆ.
ಬ್ಲೌಸ್ ಪೀಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಹಾಂ ಹಾಂ.
ಬ್ಲೌಸ್ ಅಲ್ಲೇನೆ ನಿಮ್ಗೆ ಬಾರ್ಡರ್ ಬರುತ್ತೆ, ಲೈನ್ಸ್ ಎಲ್ಲ ಬರುತ್ತೆ. ಮತ್ತೆ ಬಾಡಿ ಇದು ಬ್ಲೌಸ್ ಬಂದು ಪ್ಲೈನ್ ಇರುತ್ತೆ, ಬಾರ್ಡರು ಬರುತ್ತೆ ಸೇಮ್ ಅದೇ border.
Okay okay. So ಇದು ಸಿಲ್ವರ್ ಗೋಲ್ಡ್ ಮಿಕ್ಸ್ ಇದೆ ಅಥವಾ ಬರೀ ಸಿಲ್ವರ್ ಒಂದೇನಾ ಬರೋದು?
ಅಲ್ಲ, ಗೋಲ್ಡು ಸಿಲ್ವರ್ ಎರಡು ಮಿಕ್ಸ್ ಅಪ್ ಇದೆ ಮೇಡಮ್.
ಮಿಕ್ಸ್ ಇದೆಯಾ? ಓಕೆ
ಈಗ ನೋಡಿ ಬುಟಾನೆಲ್ಲ ನಿಮ್ಗೆ ಎರಡು ಕಾಣುತ್ತೆ ನೋಡಿ, silver gold ಎರಡು ಬರುತ್ತೆ.
okay okay ಓಕೆ.
ಮೇಡಮ್ ಇದು ನೋಡಿ, ಗ್ರೀನ್ ಬಾರ್ಡರ್ ಬರುತ್ತೆ ನಿಮ್ಗೆ ಎಲ್ಲೋ ಸ್ಯಾರಿ. ಬಟ್ ಇದನ್ನು ಡಿಫ್ರೆಂಟ್ ಆಗಿ ಇರುತ್ತೆ ನೋಡಿ, ಬಾರ್ಡರ್ ಬಂದು ಡಿಫ್ರೆಂಟ್. ಆವಾಗಲೇ ತೋರಿಸಿದ್ನಲ್ಲ ಸ್ಮಾಲ್ ಲೈನ್ಸ್ ಅಲ್ಲೇ.
ಹಾಂ, ಹೌದು ಹೌದು.
ಮತ್ತೆ ಇದು ಬಂದು ನಿಮ್ಗೆ ಅದೇ ತರನೇ ಬಿಗ್ ಲೈನ್ಸ್ ಎಲ್ಲ ಬರುತ್ತೆ.
ಓಕೆ.
ಡಿಫ್ರೆಂಟ್ ರಿಚ್ ಪಲ್ಲು, ಫುಲ್ ಸ್ಯಾರಿನೂ ಲೈನ್ಸ್ ಬರುತ್ತೆ.
ಸ್ಟ್ರೈಪ್ಸ್ ಬರುತ್ತೆ.
ಮತ್ತೆ ಇದು ಬಾರ್ಡರ್ ಅಲ್ಲೇನು ಬುಟ್ಟ ಬರುತ್ತೆ ನೋಡಿ.
ಓಕೆ.
ಲೈನ್ಸ್ ಬಾರ್ಡರ್ ಮತ್ತೆ ಅದ್ರ ಮೇಲೆನೆ ನಿಮ್ಗೆ ಬುಟಾಸ್ ಬರುತ್ತೆ. ಫುಲ್ ಸ್ಯಾರಿನೂ ಡಿಸೈನ್ ಇರುತ್ತೆ.
ಪಲ್ಲು ಗ್ರ್ಯಾಂಡ್ ಇದೆ ಇದು.
ಪಲ್ಲು ರಿಚ್ ಪಲ್ಲು.
ಓಕೆ,
ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಗ್ರೀನ್ ಬರುತ್ತೆ ನೋಡಿ, ಗ್ರೀನ್ ಬ್ಲೌಸ್ ಡಿಫ್ರೆಂಟ್ ಆಗಿರುತ್ತೆ.
ಚೆನ್ನಾಗಿದೆಲ್ಲ ಸರ್. ಇವೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್ ಇದೆಲ್ಲ 7,900 ಇಂದ ನಿಮ್ಗೆ 9,700 ಒಳಗಡೆ ಬರುತ್ತೆ.
9,700 ಒಳಗಡೆ ಬರುತ್ತೆ.
ಬಿಲೋ 10 ಒಳಗಡೆನೆ ಬರುತ್ತೆ.
ಹಾಂ, ಓಕೆ.
ಮೇಡಮ್ ಇದು ನೋಡಿ, ಪಿಂಕ್ ಡಿಸೈನ್ ಅಲ್ಲಿ ಫುಲ್ ಸ್ಯಾರಿ ಬುಟ್ಟ ಬರುತ್ತೆ ನಿಮ್ಗೆ. ಸ್ಟ್ರೈಪ್ಸು ಇದೆ ಮತ್ತೆ ಪೀಕಾಕ್ ಡಿಸೈನ್ ನಿಮ್ಗೆ ಅದು ಇದೆ.
ಓಕೆ.
ಫುಲ್ ಪರ್ಪಲ್ ಕಾಂಬಿನೇಷನ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ನೋಡಿ ಇದು.
ತುಂಬಾ ಸಿಂಪಲ್ ಇದೆ, ಬಟ್ ಲುಕ್ ವೈಸ್ elegant ಕಾಣುತ್ತೆ ನೋಡಿ ಇದು.
ಬಟ್ ಡಿಫ್ರೆಂಟ್ ಹೌದು, ರಿಚ್ ಪಲ್ಲು. ಮತ್ತೆ ನಿಮ್ ಮೆಟೀರಿಯಲ್ ಲೈಟ್ ವೇಟ್ ಇರುತ್ತೆ ನಿಮ್ಗೆ. ಮತ್ತೆ ಬ್ಲೌಸ್ ಇದು ನೋಡಿ, ಕಾಂಟ್ರಾಸ್ಟ್ ಅಲ್ಲ purple.
ಪರ್ಪಲ್ ಬರುತ್ತೆ. So pink and purple combination ಇದು ಚೆನ್ನಾಗಿದೆ ನೋಡಿ.
ಹೌದು,
ಬೇಬಿ ಪಿಂಕ್ ಇದೆ ಸ್ಯಾರಿ ಪೂರ್ತ.
ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ, ಲೈಟ್ ಬೇಬಿ ಪಿಂಕ್.
ಆಮೇಲೆ ಈ ಬಾರ್ಡರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ,
ಹೌದು ಮೇಡಮ್, ಈಗ ಹೊಸ ತರ ಮಾಡಿರೋದು.
ಕಾನ್ಸೆಪ್ಟ್ ಚೆನ್ನಾಗಿದೆ ಇದು ಬಾರ್ಡರ್.
ಲೈನ್ಸ್ ಎಲ್ಲ ಬಂದು ಫುಲ್ ಸ್ಯಾರಿನೂ ನಿಮ್ಗೆ ಡಿಸೈನ್. ಈಗ ನೋಡಿ ಫುಲ್ ಬ್ಯಾಕ್ ತೋರಿಸ್ತೀನಿ ನೋಡಿ, ಫುಲ್ ಸ್ಯಾರಿನೂ ಇದೇ ತರ ಬುಟ್ಟ ಬರುತ್ತೆ, ಆಲ್ ಓವರ್ ಸ್ಯಾರಿ ಬರುತ್ತೆ,
ಗೋಲ್ಡ್ ಸಿಲ್ವರ್ ಎರಡು ಮಿಕ್ಸ್ ಇದೆ.
ಎರಡು ಬರುತ್ತೆ ಮೇಡಮ್.
ಓಕೆ, ಸೊ ನೆಕ್ಸ್ಟ್ ನೋಡೋಣ
ಮೇಡಮ್ ಇದು ನೋಡಿ, ಬ್ಲಾಕ್ ಗೆ ನಿಮ್ಗೆ ಕ್ರೀಮ್ ಇವಾಗ ಪೇಸ್ಟಲ್ ಕಲರ್ ಎಲ್ಲ ಇವಾಗ ತುಂಬಾ ಲೇಟೆಸ್ಟ್ ಇದೆ ಇದು ಕಾನ್ಸೆಪ್ಟ್ ಇದು ಡಿಫ್ರೆಂಟ್ ಆಗಿರುತ್ತೆ ಇದು.
ಹಾ, ಹೌದು.
ಈಗ ಹೌದು, ಈಗ ಪೇಸ್ಟಲ್ ಕಲರ್ ಎಲ್ಲ ಕೇಳ್ತಾರೆ ಎಲ್ಲ, ಕ್ರೀಮ್ ಬರುತ್ತೆ, ಬೇಜ್ ಕಲರ್.
ತುಂಬಾ ಚೆನ್ನಾಗಿದೆ ಸರ್ ಈ ಕಾಂಬಿನೇಷನ್.
ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಬೇಜೆ ಬರುತ್ತೆ, ರಿಚ್ ಅಲ್ಲೇ ತುಂಬಾ ಚೆನ್ನಾಗಿರುತ್ತೆ ಇದು.
ರಿಚ್ ಲುಕ್ ಇದೆ ಸ್ಯಾರಿ ಅಂತ.
ಈಗ ಏನಂದ್ರೆ ಬ್ಲಾಕ್ ಬಂದಿದ ತಕ್ಷಣ ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇದೆಲ್ಲ ಡಿಸೈನ್ಸ್.
ಹೌದು, ಬ್ಲ್ಯಾಕ್ ಅಂದ್ರೆ ಎಲ್ಲರೂ ಇಷ್ಟಪಡ್ತಾರೆ.
ಹೌದು, ಎಲ್ಲಾರು ಇಷ್ಟಪಡ್ತಾರೆ. ಮತ್ತೆ ಇದು ಈ ಕಾಂಬಿನೇಷನ್ ಇವಾಗ ಲೇಟೆಸ್ಟ್ ಅಲ್ಲಿ ಮಾಡಿಸ್ತಾ ಇರೋದು.
ಆಮೇಲೆ ಡಿಸೈನ್ ಕೂಡ ಟ್ರೆಂಡಿ ಡಿಸೈನ್ಸ್ ಇದೆ ನೋಡಿ ಇವೆಲ್ಲ.
ಹೌದು ಮೇಡಮ್, ಹೌದು, ಸಿಲ್ವರ್ ಗೋಲ್ಡ್.
ಪಲ್ಲು ತುಂಬಾ ಗ್ರ್ಯಾಂಡ್ ಇದೆ.
ಹೌದು, ರಿಚ್ ಪಲ್ಲು. ಮತ್ತೆ ಇದು ಗೋಲ್ಡ್ ಬರುತ್ತೆ, ಸಿಲ್ವರ್ ಬರುತ್ತೆ. ಫ್ಯಾನ್ಸಿ ಕಾನ್ಸೆಪ್ಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಓಕೆ, ಬ್ಲೌಸ್ ತೋರಿಸಿ ಸರ್ ಹಾಗೇನೆ, ತುಂಬಾ ಚೆನ್ನಾಗಿದೆ.
ತೋರಿಸ್ತೀನಿ. ಬ್ಲೌಸ್ ಪೀಸ್ ಬಂದು ನಿಮ್ಗೆ ಬೇಜ್ ಕಲರ್ ಬರುತ್ತೆ
ಹಾ, ಓಕೆ ಸರ್, ಏನ್ ಪ್ರೈಸ್ ಆಗ್ಬೋದು ಇದು?
ಮೇಡಮ್. ಇದು ಬಂದು ನಿಮ್ಗೆ ಅರೌಂಡ್ 10 ಬಿಲೋನೇ ಬರುತ್ತೆ ಮೇಡಮ್.
10 ಬಿಲೋ.
ಮೇಡಮ್ ಈಗ ನೋಡಿ, ಅದು ಬ್ಲಾಕ್ ತೋರಿಸಿದನಲ್ಲ ಅದೇ ಕಾನ್ಸೆಪ್ಟ್ ಎಲ್ಲ ಇದು ನೋಡಿ, ಇದು green combination, green purple combination ಎಲ್ಲ ಬರುತ್ತೆ.
ಹಾ, okay.
ಇದು ರಿಚ್ ಪಲ್ಲುನಲ್ಲೇನೆ ಬಂದು ಸೇಮ್ ಡಿಸೈನ್ ಎಲ್ಲ ಬರುತ್ತೆ ಇದು.
ಸೇಮ್ ಡಿಸೈನ್, ಹೌದು. ಸೊ ಸೇಮ್ ಡಿಸೈನ್ ಅಲ್ಲಿ ಬ್ಲ್ಯಾಕ್ ಸಿಗತ್ತೆ, ಒಂದು ಗ್ರೀನ್ ಸಿಗತ್ತೆ.
ಬಟ್ ಇದು ಗ್ರೀನ್ ಸಿಗುತ್ತೆ ಮೇಡಮ್.
ಓಕೆ, ಪಿಂಕ್ ಒಂದಿದೆ.
ಇನ್ನೊಂದು ಪಿಂಕ್ ಆವಾಗಲೇ ತೋರಿಸಿದ್ನಲ್ಲ, ಪಿಂಕ್ ಒಂದಿದೆ.
ಹಾ, ಓಕೆ ಓಕೆ
3 ಕಲರ್ಸ್ ಇದೆ ಸೇಮ್ ಡಿಸೈನ್. ಇದು ಅಷ್ಟೇ ಬ್ಲೌಸ್ ಬಂದ ನಿಮ್ಗೆ ಇದು ಪರ್ಪಲ್ ಕಾಂಬಿನೇಷನ್ ಎಲ್ಲ ಬರುತ್ತೆ.
ಓಕೆ ಓಕೆ.
ಪರ್ಪಲ್ ಫುಲ್ ಸ್ಯಾರಿನೂ ಬುಟ್ಟ ಕಾನ್ಸೆಪ್ಟ್. ಒಂದರ ಸ್ಟ್ರೈಪ್ಸೇ ಇರುತ್ತೆ ನೋಡಿ, ಒಂದು ಪೀಕಾಕ್ ಡಿಸೈನ್ ಬರುತ್ತೆ, ಒಂದು ಸ್ಟ್ರೈಪ್ಸ್ ಅಲ್ಲೇ design ಬರುತ್ತೆ.
Okay
ಫುಲ್ ಸ್ಯಾರಿನೇ ಇದೇ ಟೈಪ್ ಬರುತ್ತೆ.
okay.
ಇದೆಲ್ಲ ಟ್ರೆಂಡಿ ಡಿಸೈನ್ ಎಲ್ಲ ಬರುತ್ತೆ. ಚೆಕ್ಸ್ ಕಾನ್ಸೆಪ್ಟ್ ಮುಂಚೆ ಬರ್ತಾ ಇತ್ತು, ಇವಾಗ ತಿರ್ಗಾ ಲೇಟೆಸ್ಟ್ ಎಲ್ಲ ಇವಾಗ ಓಡ್ತಾ ಇದೆ.
ರಿಪೀಟ್ ಆಗಿದೆ.
ತುಂಬಾ ಚೆನ್ನಾಗಿರುತ್ತೆ ಇದು. ಬಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆಲ್ಲ.
ಓಕೆ ಓಕೆ
ಮೇಡಮ್ ಇದು ನೋಡಿ, ಚೆಕ್ಸ್ ಎಲ್ಲ ಬರುತ್ತೆ. ಪರ್ಪಲ್ ಮಸ್ಟರ್ಡ್ ನಿಮ್ಗೆ ಕಾಂಬಿನೇಷನ್ ಎಲ್ಲ ಗ್ರೀನು ಡಿಫ್ರೆಂಟ್ ಆಗಿರುತ್ತೆ ನೋಡಿ ಇದನ್ನು.
ಓಕೆ.
ರಿಚ್ ಪಲ್ಲು, ಲೈಟ್ ವೇಟ್ ಇರುತ್ತೆ. ನೀವು ವೇರ್ ಮಾಡೋಕೆ ಕೂಡ ಈಸಿಯಾಗಿರುತ್ತೆ ಇದು.
ಹೌದು.
ಸಾಫ್ಟ್ ಆಗಿರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಗ್ರೀನ್ ರಿಚ್ ಪಲ್ಲು ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಇದು ಕೂಡ ಹ್ಯಾಂಡ್ಲೂಮೇನಾ?
ಇದು ಎಲ್ಲ ಹ್ಯಾಂಡ್ಲೂಮ್ ಮ್ಯಾಮ್.
ಓಕೆ.
ಈಗ ತೋರಿಸ್ತಿರೋದೆಲ್ಲ ಫುಲ್ ಹ್ಯಾಂಡ್ಲೂಮ್ ವೆರೈಟಿ.
ಜರಿಯಲ್ಲಿ ಯಾವ ತರ ಬರುತ್ತೆ?
ಜರಿ ಎಲ್ಲ ನಿಮ್ಗೆ ಟೆಸ್ಟೆಡ್ ಜರಿ, ಬಟ್ ಇದೇ ಪ್ಯೂರ್ ಜರಿ ಅಂದ್ರೆ ನಿಮ್ಗೆ ಸ್ವಲ್ಪ ಕಾಸ್ಟ್ಲಿ ಆಗ್ಬಿಡುತ್ತೆ.
ಹಾ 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 ಸೊ ಸ್ವಲ್ಪ ಕಡಿಮೆ ಬಡ್ಜೆಟ್ ಅಲ್ಲಿ ಇರ್ಲಿ ಅಂತಂದ್ರೆ silk sarees.
ಕಡಿಮೆ ಬಡ್ಜೆಟ್ ಮತ್ತೆ 100% ಪ್ಯೂರ್ ಸಿಲ್ಕ್. ನಮ್ದು ಸಿಲ್ಕ್ ಮಾರ್ಕ್ ಇರುತ್ತೆ, 100% pure silk.
Okay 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 sir, ಈ ಕಲರ್ ತುಂಬಾ ಚೆನ್ನಾಗಿದೆ ಅಲ್ಲ?
ಇದು ಡಿಫ್ರೆಂಟ್ ಮೇಡಮ್, ಆನಂದ ಬ್ಲೂ ಬಾರ್ಡರ್ ಬರುತ್ತೆ.
ತುಂಬಾ ರಿಚ್ ಕಾಂಬಿನೇಷನ್ ಇದಂತೂ.
ಹೌದು.
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್.
ಮತ್ತೆ ನಿಮ್ಗೆ ಕ್ರೀಮು ಬ್ಲಾಕ್ ಕಾಂಬಿನೇಷನ್ ತುಂಬಾ ಡಿಫ್ರೆಂಟ್ ಆಗಿ ಇರುತ್ತೆ.
ಹೌದು.
ಇದು ನೋಡಿ ಬಾಡಿ ಆನಂದ ಕಲರ್ ಬಾರ್ಡರು ಬ್ಲೌಸ್ ಆನಂದ ಕಲರು ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಸೊ ಕ್ರೀಮು ಬ್ಲ್ಯಾಕ್ಗೆ ಆನಂದ ಕಲರ್ ಬಂದಿರೋದು ತುಂಬಾನೇ ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್. ಇದೆಲ್ಲ ಡಿಸೈನರ್ ವೇರ್ ಕಲರ್ಸ್ ಸ್ಯಾರಿನಲ್ಲಿ ಬರುತ್ತಲ್ಲ, ಆ ತರ ಬಂದಿದೆ ನೋಡಿ.
ಹೌದು ಹೌದು madam, full sari design different ಆಗಿರುತ್ತೆ ನೋಡಿ. ಕಾಂಬಿನೇಷನ್ ಅಷ್ಟೇ ನಿಮ್ಗೆ ಟೆಂಪಲ್ ಕಾನ್ಸೆಪ್ಟ್ ಎಲ್ಲ ಬಾರ್ಡರ್ ತರ ಬರುತ್ತೆ ನಿಮ್ಗೆ ಡಿಫ್ರೆಂಟ್.
ಹೌದು ಹೌದು.
ಆಮೇಲೆ ಬ್ಲೌಸ್ ಪೀಸ್ ಬಂದು ಆ ಟಿಶ್ಯೂ ಪಲ್ಲು ಮೇಡಮ್, ಗಟ್ಟಿ ಪಲ್ಲು ಬರುತ್ತೆ.
ಆಮೇಲೆ ಪಲ್ಲು ಟಿಶ್ಯೂ ಪಲ್ಲು ಬಂದಿದೆಲ್ಲ. ಓಕೆ.
ಮತ್ತೆ ನಿಮ್ಗೆ ಬ್ಲೌಸ್ ಅಲ್ಲೆಲ್ಲ ಚೆನ್ನಾಗಿರುತ್ತೆ.
ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಫುಲ್ ಸ್ಯಾರಿ ಮೇಡಮ್ ಇದು ಬಂದು ನಿಮ್ಗೆ 8 ಒಳಗಡೆ ಬರುತ್ತೆ ಮೇಡಮ್.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ.
ಮೇಡಮ್ ಇದು ನೋಡಿ, ಗ್ರೀನ್ಗೆ ನಿಮ್ಗೆ ಗ್ರೀನ್ ಬಾರ್ಡರ್ ಬರುತ್ತೆ, mustard blue combination, full sari design checks ಎಲ್ಲ ಬರುತ್ತೆ.
ಓಕೆ. ಸೊ ಪಲ್ಲು ಚೇಂಜ್ ಇದೆ ಅಲ್ಲ ಇದರಲ್ಲಿ?
ರಿಚ್ ಪಲ್ಲು, ಇದು ಒಂದೊಂದ್ ಸೀರೆ ಒಂದೊಂದ್ ತರ ಬರುತ್ತೆ ಮೇಡಮ್.
ಹಾ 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 ಹೌದು ಹೌದು.
ರಿಚ್ ಪಲ್ಲು ಡಿಫ್ರೆಂಟ್ ಆಗಿರುತ್ತೆ ಇದನ್ನು ಬೆಂಟೆಕ್ಸ್ ಬಾರ್ಡರ್ ಅಲ್ಲೇ ತುಂಬಾ ಚೆನ್ನಾಗಿರುತ್ತೆ ನೋಡಿ ಇದು ಕಾನ್ಸೆಪ್ಟ್. ಫುಲ್ ಸ್ಯಾರಿನೂ ಚೆಕ್ಸ್ ಎಲ್ಲ ಬರುತ್ತೆ.
ಸೊ ನೆಕ್ಸ್ಟ್ ಇದು ನೋಡೋಣವಾ?
ನೆಕ್ಸ್ಟ್ ಇದ್ರಲ್ಲೇನೆ ಕಲರ್ ಇನ್ನೊಂದು ಕಲರ್ ಇದೆ ನಿಮ್ಗೆ, ಅದು ತೋರಿಸ್ತೇನೆ ನೋಡಿ.
ಹಾ, ಓಕೆ. ಈ ಕಲರ್ ತುಂಬಾ ಚೆನ್ನಾಗಿದೆ.
ಗ್ರೇಗೆ ಬ್ಲೂ ಕಾಂಬಿನೇಷನ್ ಮತ್ತೆ ಮೆರೂನ್ ಬಾರ್ಡರ್ ಬರುತ್ತೆ.
ಸೊ ಇದು ಕೂಡ ನೋಡಿ ರಿಚ್ ಆಗಿದೆ.
ಇದು ಫುಲ್ ಡಿಫ್ರೆಂಟ್ ಇದನ್ನು. ಫುಲ್ ಸ್ಯಾರಿನೂ ಇದೇ ತರ ಬರುತ್ತೆ ಮೇಡಮ್. ಮತ್ತೆ ಇದರಲ್ಲೇ ನೋಡಿ ಸರ್ಗಿ ಇದು ಡಿಫ್ರೆಂಟ್ ಬಂದಿದೆ.
ಹೌದು.
ಇದು ಸ್ಟ್ರೈಪ್ಸ್ ಎಲ್ಲ ಬರುತ್ತೆ. ಅದು ಆವಾಗಲೇ ತೋರಿಸಿದ್ರಲ್ಲ ಬುಟ್ಟ ಕಾನ್ಸೆಪ್ಟ್, ಇದು ಸರಿಗೆ ಬಂದು ಡಿಫ್ರೆಂಟ್ ಇರುತ್ತೆ.
ಸೊ ರೆಡ್ ಮೇಲೆ ಗೋಲ್ಡನ್ ಜರಿ ಬಂದಿರೋದು ತುಂಬಾ ಹೈಲೈಟ್ ಆಗಿದೆ ಈ ಪಲ್ಲುನಲ್ಲಿ.
ಹೈಲೈಟ್ ಆಗುತ್ತೆ ಮೇಡಮ್, ಹೈಲೈಟ್ ಆಗುತ್ತೆ. ಮತ್ತೆ ಹೊಸ ಕಲರ್ಸ್ ಜನರಲ್ ಆಗಿ ಮೆರೂನ್ ಗ್ರೀನ್ ಅದು ಬರುತ್ತಲ್ಲ, ಡಿಫ್ರೆಂಟ್ ಆಗಿರುತ್ತೆ.
ಹೌದು. ಕಾನ್ಸೆಪ್ಟೇ ಡಿಫ್ರೆಂಟ್ ಆಗಿದೆ ಬಿಡಿ, ಇದು ಎಲ್ಲ ಟ್ರೆಂಡಿ ಕಾನ್ಸೆಪ್ಟ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು ಮತ್ತೆ ಇವಾಗ ನಿಮ್ಗೆ ಅದು ತೋರಿಸಿದಿನಲ್ಲ, ಅದೇ ಕಾನ್ಸೆಪ್ಟ್ ಅಲ್ಲಿ ಇದು ಬಾರ್ಡರ್ ಬುಟ್ಟ ಬರುತ್ತೆ ಮೇಡಮ್.
ಓಕೆ.
ಫ್ಯಾನ್ಸಿ ಕಾನ್ಸೆಪ್ಟ್ ಇದು. ಚೆಕ್ಸ್ ಅಲ್ಲೇನೆ ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಅದು ಆವಾಗಲೇ ತೋರಿಸಿರೋದು ನಿಮ್ಗೆ ಬಾರ್ಡರ್ ಬಂದು ಪ್ಲೈನ್ ಬರುತ್ತೆ.
ಆಮೇಲೆ ಚೆಕ್ಸ್ ಇದು ಸ್ವಲ್ಪ ಸ್ಮಾಲ್ ಇದೆ ಅಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ?
ಇದು ಸ್ಮಾಲ್ ಬರುತ್ತೆ, ಸ್ಮಾಲ್ ಬರುತ್ತೆ. ಮತ್ತೆ ಇದು ಬುಟ್ಟ ಕಾನ್ಸೆಪ್ಟ್ ಮೇಡಮ್, ಡಿಫ್ರೆಂಟ್ ತೋರಿಸ್ತೇನೆ ನೋಡಿ. ಆವಾಗಲೇ ಬಂದು ನಿಮ್ಗೆ ಪ್ಲೈನ್ ಬರುತ್ತಲ್ಲ, ಇದು ಪ್ಲೈನ್ ಬರುತ್ತೆ.
ಹೌದು.
ಆವಾಗಲೇ ತೋರಿಸಿರೋದು. ಈಗ ಅದೇ ಕಾನ್ಸೆಪ್ಟ್ ಅಲ್ಲಿ ಇದು ಬುಟ್ಟ ಬರುತ್ತೆ, ಬಾರ್ಡರ್ ಅಲ್ಲೇ ಬುಟ್ಟ ಬರುತ್ತೆ.
ಆಮೇಲೆ ಜರಿ ಇದು ಇದು ಜರಿ ಇದೆ ನೋಡಿ, ಇಲ್ಲಿ ಜರಿ ಇದೆ, ಇದು ಜರಿ ಇರ್ಲಿಲ್ಲ.
ಬಿಗ್. ಹೌದು.
ಇದು ಸ್ಮಾಲ್ ಇದೆ ಚೆಕ್ಸ್, ಇದು ಬಿಗ್ ಇದೆ.
ಬಿಗ್ ಇದೆ ಮತ್ತೆ ಸ್ಮಾಲ್ ಚೆಕ್ಸ್. ಇದು ಜೆರಿ ಕಾನ್ಸೆಪ್ಟ್ ಅಲ್ಲೇ ಲೈನ್ ಬರುತ್ತೆ.
ಹೌದು, ಚೆನ್ನಾಗಿದೆ ನೋಡಿ.
ಮತ್ತೆ ಇದು ಬುಟ್ಟ ಕಾನ್ಸೆಪ್ಟ್.
ಸೊ ಈ ಕಾಂಬಿನೇಷನ್ ಕೂಡ ತುಂಬಾ ರಿಚ್ ಕಾಂಬಿನೇಷನ್ ಇದೆ ನೋಡಿ.
ಇದು ಡಿಫ್ರೆಂಟ್ ಮೇಡಮ್. ಇದು ಬಂದಿದ ತಕ್ಷಣ ಹಂಗಂಗೆ ಖಾಲಿ ಆಗ್ಬಿಡುತ್ತೆ. ಡಿಸೈನ್ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿ ಬರುತ್ತೆ.
ಹೌದು ಸರ್, ಬ್ಲೌಸ್ ತೋರಿಸ್ಬಿಡ್ತೀರಾ ಹಾಗೇನೆ?
ಹಾ, ಇದು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಮೇಡಮ್.
ಚೆನ್ನಾಗಿದೆ ನೋಡಿ ಇದು.
ಇದು ಬಂದು ಬ್ಲೌಸ್ ಬರುತ್ತೆ, ಪಿಂಕ್ ಬ್ಲೌಸ್ ಬರುತ್ತೆ.
ಓಕೆ.
ಫುಲ್ ಸ್ಯಾರಿನೂ ಈ ತರ ಬರುತ್ತೆ ನೋಡಿ, ಡಿಫ್ರೆಂಟ್.
ಇದು ಪಾಲಂ ಪಾಲ ಸ್ಯಾರಿ ಬರ್ತಲ್ಲ, ಅದೇ ತರ ಅದೇ ಕಾನ್ಸೆಪ್ಟ್ ಇದು, ಅದೇ ಕಾನ್ಸೆಪ್ಟ್.
ಹಾ, ಅದೇ ಕಾನ್ಸೆಪ್ಟ್ ಮೇಡಮ್, ಅದೇ ಕಾನ್ಸೆಪ್ಟ್.
ನೇಮು ಅದೇ ಹೇಳ್ತೀರಾ ಇದಕ್ಕೆ?
ಬಟ್ ಅಲ್ಲ, ಇದು ಬಂದು ನಿಮ್ಗೆ ಇವಾಗ ಚೆಕ್ಸ್ ಫ್ಯಾನ್ಸಿ ಪಾಲಂ ಪಾಲಂ ಅಂದ್ರೆ ಇನ್ನೊಂದು ನಾವು ಮೂರ್ನಾಲ್ಕು ಕಲರ್ ಮಿಕ್ಸ್ ಅಪ್ ಅಲ್ಲೇ ಬರುತ್ತೆ ಚೆಕ್ಸ್.
ಚೆಕ್ಸ್ ಪ್ಯಾಟರ್ನ್ ಅಂತ ಬರುತ್ತೆ. ಓಕೆ, ಮಿಕ್ಸ್ ಆಗ್ಬಿಡುತ್ತೆ. ಓಕೆ.
ಈಗ ನೋಡಿ, ಅದೇ ಕಾನ್ಸೆಪ್ಟ್ ಅಲ್ಲಿ ಇದೂನು ಇನ್ನೊಂದು colour madam, red with cream combination pink ಅಲ್ಲಿ.
ಓಕೆ
ಮತ್ತೆ ನಿಮ್ಗೆ ಬ್ಲೂ ಕಾಂಬಿನೇಷನ್ ಇದು ಪಲ್ಲು ಬರುತ್ತೆ.
ಓಕೆ.
ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಬಾಡಿ ಫುಲ್ ಬುಟ್ಟ ಬರುತ್ತೆ ನಿಮ್ಗೆ, full border, full rich ಪಲ್ಲು.
okay
ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ನೋಡಿ, ಬ್ಲೂ ಬರುತ್ತೆ ಬ್ಲೌಸ್.
ಓಕೆ.
ಇದು ಡಿಫ್ರೆಂಟ್ ಆಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಡಿಸೈನ್ ತೋರಿಸ್ತೇನೆ ನೋಡಿ. ಇದು ಅದೇ ಕಾನ್ಸೆಪ್ಟ್ ಅಲ್ಲೇನೆ ಎಲ್ಲ. ಇದು ಅದು ಮಲ್ಟಿ ಕಲರ್ಸ್ ಚೆಕ್ಸ್ ಬಂದಿತ್ತಲ್ಲ, ಈಗ ಬಂದು ಇದು ಫುಲ್ ಆಲ್ ಓವರ್ ಸ್ಯಾರಿ ಬಂದು ಚೆಕ್ಸ್ ಎಲ್ಲ ಬರುತ್ತೆ.
ಹೌದು.
ಕಾಂಟ್ರಾಸ್ಟ್ ರಿಚ್ ಪಲ್ಲು,
ತುಂಬಾ ಸಿಂಪಲ್ ಇದೆ ಅಲ್ಲ?
ಬಾರ್ಡರ್ ಬಂದು ಫ್ಯಾನ್ಸಿ ಬಾರ್ಡರ್, ಗಟ್ಟಿ ಬಾರ್ಡರ್ ಬರುತ್ತೆ, ಗ್ಯಾಪ್ ಬಾರ್ಡರ್. ಇದು ರಿಚ್ ಪಲ್ಲು,
ಸೊ ಬಾಡಿ ಪೂರ್ತಿ ಸಿಂಪಲ್ ಇದೆ, ಪಲ್ಲು ಮಾತ್ರ ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಇದೆ, ಗ್ರ್ಯಾಂಡ್. ಮತ್ತೆ ನಿಮ್ಗೆ ಇದು ಫುಲ್ ಚೆಕ್ಸ್ ಸೆಲ್ಫ್ ಅಲ್ಲೇ. ಮತ್ತೆ ಬ್ಲೌಸ್ ಇದು ಬಂದು ನಿಮ್ಗೆ ಬ್ಲೌಸ್ ಪೀಸ್ ಬಂದು ಇದು ಬರುತ್ತೆ ಡಿಸೈನ್ ಮೇಡಮ್.
ಓಕೆ.
ಇದು ನೋಡಿ, ವೈಟ್ ಗೆ ನಿಮ್ಗೆ ಬ್ಲೂ ಕಾಂಬಿನೇಷನ್, ಆನಂದ ಬ್ಲೂ, ಬಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ ಕಾಂಬಿನೇಷನ್.
ಹೌದು
ಇದು ನೋಡಿ, ಡಿಫ್ರೆಂಟ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೆ ಇದು ಗಟ್ಟಿ ಬಾರ್ಡರ್ ಬಂದು ಬಾರ್ಡರ್ ಅಲ್ಲೇ ನಿಮ್ಗೆ ಚೆಕ್ಸ್ ಟೆಂಪಲ್ ಇದೆ ನೋಡಿ ಮೇಡಮ್.
ಹೌದು.
ಗಟ್ಟಿ ಬಾರ್ಡರು ಟೆಂಪಲ್ ಡಿಫ್ರೆಂಟ್ ಆಗಿ ಇರುತ್ತೆ ಇದನ್ನು. ಮತ್ತೆ ಇದು ರಿಚ್ ಪಲ್ಲುನು ಇರುತ್ತೆ ನೋಡಿ, ರಿಚ್ ಪಲ್ಲು ಬರುತ್ತೆ.
ಓಕೆ.
ಮತ್ತೆ ಬ್ಲೌಸ್ ಹೌದು, ಅದು ಸ್ಮಾಲ್ ಬರುತ್ತೆ ನಿಮ್ಗೆ.
ಸೊ ಅದರಲ್ಲಿ ಟೆಂಪಲ್ ದೊಡ್ಡದ್ ಬಂದಿದೆ, ಇದ್ರಲ್ಲಿ ಚಿಕ್ಕದ್ ಬಂದಿದೆ ಅಲ್ಲ? ಓಕೆ,
ಇದು ನೋಡಿ, ಬ್ಲೌಸ್ ಬಂದು ನಿಮ್ಗೆ ಬ್ಲೂ ಬರುತ್ತೆ.
ಬ್ಲೂ ಬರುತ್ತೆ. ಓಕೆ.
ಈಗ ಅದೇ ಟೈಪ್ ಅಲ್ಲಿ ಇನ್ನೊಂದು ತೋರಿಸ್ತಾನೆ ನೋಡಿ, ಸ್ಮಾಲ್ ಟೆಂಪಲ್ ಬರುತ್ತೆ.
ಸೊ ಒಂದೊಂದು ಸೀರೆನಲ್ಲೂ ಡಿಫ್ರೆಂಟ್ ಇದೆ ಅಲ್ಲ
ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ಮೇಡಮ್. ಈಗ ಇದು ನೋಡಿ, ಏನ್ ನೋಡಿ, ಇದ್ರ ಮೇಲೆ ತೋರಿಸ್ತಾ ಇದೀನಿ.
ನೋಡಿ, ಇದೊಂಥರ ಡಿಫ್ರೆಂಟ್ ಆಗಿದೆ.
ಇದು ನೋಡಿ, ಸ್ಮಾಲ್ ಟೆಂಪಲ್ ಬರುತ್ತೆ. ಇದು ರಿಚ್ ಪಲ್ಲು.
ಓಕೆ.
ಫುಲ್ ಸ್ಯಾರಿನೂ ನಿಮ್ಗೆ ಅದು ಡಬಲ್ ಲೈನ್ ಇದೆಯಲ್ಲ, ಇದು ಬಂದು ಸಿಂಗಲ್ ಲೈನ್ ಬರುತ್ತೆ.
ಆಮೇಲೆ ಪಲ್ಲು ಡಿಸೈನ್ಸ್ ಕೂಡ ಬೇರೆ ಬೇರೆ ಇದೆ ಒಂದೊಂದಲ್ಲೂ ಅಲ್ವಾ?
ಹಾ ಹೌದು, ಬೇರೆ ಬೇರೆ ಬರುತ್ತೆ.
ಓಕೆ,
ಮತ್ತೆ ಇದು ಸಿಂಗಲ್ ಲೈನ್, ಅದು ಡಬಲ್ ಲೈನ್ ಬರುತ್ತೆ, ಡಿಫ್ರೆಂಟ್ ಮೇಡಮ್.
ಹಾಂ, ಓಕೆ.
ಇದು ನೋಡಿ
ಹ್ಮ್
ಸ್ಮಾಲ್ ಚೆಕ್ಸ್ ಅಲ್ಲೇನೆ ಬರುತ್ತೆ. ಸ್ಮಾಲ್ ಚೆಕ್ಸ್ ಜರಿನಲ್ಲೇ ಬಾರ್ಡರ್ ಬಂದು ಚೆಕ್ಸ್ ಮತ್ತೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹ್ಮ್ ಚೆನ್ನಾಗಿದೆಲ್ಲ, ತುಂಬಾ ಗ್ರ್ಯಾಂಡ್ ಇದೆ, ಗ್ರ್ಯಾಂಡ್ ಇದೆ ಸ್ಯಾರಿ.
ಬಾಡಿ ಫುಲ್ ಲೈನ್ಸ್ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ರಿಚ್ ಆಗಿರುತ್ತೆ, ಫ್ಯಾನ್ಸಿ.
ತುಂಬಾ ಲೈಟ್ ವೇಟ್ ಇದೆಲ್ಲ ಸ್ಯಾರಿ ಇದು ಕೂಡ ತುಂಬಾ ಚೆನ್ನಾಗಿದೆ.
ಹಾ, ಲೈಟ್ ವೇಟ್ ಮೇಡಮ್, ಇದನ್ನು ಲೈಟ್ ವೇಟ್ ಬರುತ್ತೆ.
ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ rich colour combination.
ಹೌದು, full rich pallu madam.
ಹ್ಮ್ ಹ್ಮ್ ಹಾ,
Border ಬಾಡಿನಲ್ಲೇ ನೋಡಿ ಸ್ಟ್ರೈಪ್ಸ್ ಎಲ್ಲ ಬರುತ್ತೆ. ಬಾರ್ಡರ್ ಫುಲ್ ಬಂದು ನಿಮ್ಗೆ ಚೆಕ್ಸ್ ಡಿಸೈನ್ ವಿತ್ ಬುಟ್ಟ ಬರುತ್ತೆ.
ಓಕೆ, ಕಲರ್ ತುಂಬಾ ಚೆನ್ನಾಗಿದೆ.
ತುಂಬಾ ರಿಚ್ ಆಗಿರುತ್ತೆ, ರಿಚ್ ಆಗಿರುತ್ತೆ. ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ನೋಡಿ, ಜಕಾರ್ಡ್ ಡಿಸೈನ್ ಬರುತ್ತೆ, ಫುಲ್ ವಿವಿಂಗ್ ಡಿಸೈನ್, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಮ್ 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 ಓಕೆ. ಬ್ಲೌಸ್ ಕೂಡ ಗ್ರ್ಯಾಂಡ್ ಇದೆ.
ಹಾ, ಬ್ಲೌಸ್ಗೂ ಚೆಕ್ಸ್ ಬರುತ್ತೆ ಲೈನ್ಸ್ ಅಲ್ಲೇ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಇದು.
ಸರ್, ಏನ್ ಪ್ರೈಸ್ ಆಗ್ಬೋದು ಇದು?
ಇದ್ರಲ್ಲಿ ಮೇಡಮ್ ಇದೆಲ್ಲ ನಿಮ್ಗೆ 886 ಒಳಗಡೆ ಬರುತ್ತೆ
ಓಕೆ.
ಮೇಡಮ್. ಇದು ನೋಡಿ ರಸ್ಟಿಗೆ ನಿಮ್ಗೆ ಬ್ರೌನ್ ಕಾಂಬಿನೇಷನ್ ಬರುತ್ತೆ, ಸ್ನಫ್ ಕಲರ್.
ಹ್ಮ್ ಓಕೆ.
ಇವಾಗ ಇದು ತುಂಬಾ ಲೇಟೆಸ್ಟ್ ಅಲ್ಲೇ ಇದೆ, ತುಂಬಾ ಚೆನ್ನಾಗಿರುತ್ತೆ ಇದು ಡಿಸೈನ್.
ಹ್ಮ್ ಹ್ಮ್ ಹ್ಮ್
ಈ ಕಾನ್ಸೆಪ್ಟ್ ಎಲ್ಲ ಇದೆಯಲ್ಲ ನಿಮ್ಗೆ ಸೆರಗುನು ನೋಡಿ ಡಿಫ್ರೆಂಟ್ ಕಾನ್ಸೆಪ್ಟ್ ಎಲ್ಲ ಮಾಡ್ಸಿರೋದು ಇದು.
ಹ್ಮ್ ಓಕೆ.
ಜಾಲ್ ಟೈಪ್ ಅಲ್ಲೇ ಫ್ಯಾನ್ಸಿ ಜರಿನಲ್ಲೇ.
ಹ್ಮ್
ಇದು ಬಂದು ನಿಮ್ಗೆ ಬಾರ್ಡರ್ ಫುಲ್ ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಓಕೆ,
ಫುಲ್ ರಿಚ್ ಆಗಿರುತ್ತೆ ನೋಡಿ. ಈ ಕಲರ್ ಇವಾಗ ತುಂಬಾ ಲೇಟೆಸ್ಟ್ ಎಲ್ಲ ಇದೆ, ಟ್ರೆಂಡಿ ಇವಾಗ.
ಹೌದು, ಟ್ರೆಂಡಿ ಕಲರ್ ಇದೆಲ್ಲ. ಹ್ಮ್ ಓಕೆ,
ಆಲ್ ಓವರ್ ಸ್ಯಾರಿನೂ ಡಿಸೈನ್ ಬರುತ್ತೆ.
ಬ್ಲೌಸ್ ತೋರಿಸ್ಬಿಡಿ ಸರ್.
ನಮ್ಮ ಬ್ಲೌಸ್ ಪೀಸ್ ಬಂದು ಸ್ನಫ್ ಕಲರ್ ಬರುತ್ತೆ, ಜಕಾರ್ಡ್ ಬರುತ್ತೆ, ಗ್ರ್ಯಾಂಡ್.
ಹಾಂ, ಇದು ಕೂಡ ಗ್ರ್ಯಾಂಡ್ ಇದೆ. ಓಕೆ, ಸೊ ಅದರಲ್ಲಿ ಇನ್ನೊಂದು ಕಲರ್ ಇದೆ ನೋಡಿ.
ಆ ಕಲರ್ ಇದೆ ಮೇಡಮ್
ಹ್ಮ್
ನೋಡಿ. ಗ್ರೇಗೆ ಬಂದು ನಿಮ್ಗೆ ಮೆರೂನ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹ್ಮ್
ಬಾಡಿ ಬಂದು ಸ್ಟ್ರೈಪ್ಸ್ ಬರುತ್ತೆ, ಫುಲ್ ಚೆಕ್ಸ್ ಬರುತ್ತೆ, ಬಾರ್ಡರ್ ಫುಲ್ ಬುಟ್ಟ ಕಾನ್ಸೆಪ್ಟ್ ರಿಚ್ ಆಗಿ ಚೆನ್ನಾಗಿರುತ್ತೆ ನೋಡಿ, ಡಿಫ್ರೆಂಟ್ ಇದನ್ನು.
ಓಕೆ, ಹ್ಮ್ ಓಕೆ, ಹ್ಮ್ ಚೆನ್ನಾಗಿದೆ ಇದು ಕೂಡ.
ಪಲ್ಲು ನೋಡಿ ಡಿಫ್ರೆಂಟ್ ಆಗಿ ಮಾಡ್ಸಿರೋದು ಮೇಡಮ್, ತುಂಬಾ ಚೆನ್ನಾಗಿರುತ್ತೆ ಇದು.
ಓಕೆ
ಪಲ್ಲು ಬಂದು ಜಾಲ್ ಟೈಪ್ ಎಲ್ಲ ಮಾಡ್ಸಿರೋದು, ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಮತ್ತೆ ಇದು ಬ್ಲೌಸ್ ಬಂದು ಜಕಾರ್ಡ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ ನೋಡಿ, ಫುಲ್ ಡಿಸೈನ್ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಇದಕ್ಕೇನು ವರ್ಕ್ ಮಾಡಿಸೋ ಅವಶ್ಯಕತೆನೇ ಇಲ್ಲ, ಚೆನ್ನಾಗಿರುತ್ತೆ ಡಿಸೈನ್.
ಹ್ಮ್ ಏನಕ್ಕೆ ಅಂದ್ರೆ ಸ್ಯಾರಿ ಕೂಡ ತುಂಬಾ ಗ್ರ್ಯಾಂಡ್ ಇದೆ, ಪಲ್ಲುನು ಗ್ರ್ಯಾಂಡ್ ಇದೆ, ಆಮೇಲೆ ಬ್ಲೌಸು ಗ್ರ್ಯಾಂಡ್ ಇದೆ.
ಹೌದು, ರಿಚ್ ಲುಕ್ ಇರುತ್ತೆ. ಮತ್ತೆ ಇದರಲ್ಲಿ ಡಿಸೈನು ಇದೆ, ಇದು ಬ್ಲೌಸ್ ಅಲ್ಲೇನೋ ಡಿಫ್ರೆಂಟ್ ಆಗಿದೆ.
ಹ್ಮ್ ಓಕೆ, ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಹೋಗೋಣ.
ನೆಕ್ಸ್ಟ್ ತೋರಿಸು ನಮಗೆ ನೋಡಿ. ಇದು ಬಂದು ಹೊಸ ಡಿಸೈನ್ ಎಲ್ಲ ಫ್ಯಾನ್ಸಿ ಕಾನ್ಸೆಪ್ಟ್, ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಮ್ ಹ್ಮ್ ಸೊ ಇದೆಲ್ಲ ಬಾರ್ಡರ್ ಲೆಸ್ ಸ್ಯಾರಿ.
ಇದೆಲ್ಲ ಬಾರ್ಡರ್ ಲೆಸ್ ಮತ್ತೆ ಡಿಸೈನ್ ಬಂದು ಹೊಸ ಕಾನ್ಸೆಪ್ಟ್ ಎಲ್ಲ ಮಾಡಿರೋದು, ಡಿಫ್ರೆಂಟ್, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು.
ಬಾರ್ಡರ್ ಫುಲ್ ಡಿಸೈನ್ ಬರುತ್ತೆ, ಡಿಫ್ರೆಂಟ್ ಪೇಸ್ಟಲ್ ಕಲರ್ ಎಲ್ಲ ಇವಾಗ.
ಓಕೆ. ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಸೆರಗು ನೋಡಿ, ಸೆರಗು ಟಿಶ್ಯೂ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಫುಲ್ ಡಿಫ್ರೆಂಟ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಬಾರ್ಡರ್ ಎಲ್ಲ ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ.
ಡಿಸೈನ್ ಚೆನ್ನಾಗಿದೆಲ್ಲ? ಎಷ್ಟು ಚೆನ್ನಾಗಿದೆ ಡಿಸೈನ್ ಎಲ್ಲ ಸರ್. ಏನಿದು ರಫ್ ಇದೆ ಅಲ್ಲ?
ಫುಲ್ ಸ್ಯಾರಿನೂ ನೋಡಿ ಮೇಡಮ್.
ಡಿಸೈನ್ ರಫ್ ಇದೆ ಅಲ್ಲ ಸ್ವಲ್ಪ ಇದು?
ಅಲ್ಲ, ರಫ್ ಅಂದ್ರೆ ಜರಿ ಬರುತ್ತಲ್ಲ ಮೇಡಮ್, ಜರಿ ಇರೋದ್ರಿಂದ ನಿಮ್ಗೆ ಆ ತರ ಬರುತ್ತೆ.
ಹಾಂ ಹಾಂ
ಟಿಶ್ಯೂನಲ್ಲೇ ಇದು ಬಂದಿರೋದು.
ಇದೆಲ್ಲ ಟಿಶ್ಯೂ ಬರುತ್ತೆ.
ಇದೆಲ್ಲ ಟಿಶ್ಯೂ ಪಲ್ಲು. ಟಿಶ್ಯೂ ಪಲ್ಲು ಬಂದು ನಿಮ್ಗೆ ಡಿಸೈನ್ ಅದು ಕ್ಲೋಸ್ ಆಗಿ ಬರುತ್ತಲ್ಲ ಜರಿ, ಅದರಿಂದ ನಿಮ್ಗೆ ಆ ತರ ಬರುತ್ತೆ ಡಿಸೈನ್.
ಡಿಫ್ರೆಂಟ್ ಆಗಿದೆ ಕಾನ್ಸೆಪ್ಟ್ ಇದು.
ಹೌದು ಮೇಡಮ್, ಮೇಲ್ಗಡೆ ಬಂದು ನಿಮ್ಗೆ ಅದು ಕೆಳಗಡೆ ಫುಲ್ ಬರುತ್ತಲ್ಲ, ಮೇಲ್ಗಡೆ ಪ್ಲೈನ್ ಬರುತ್ತೆ.
ಆಮೇಲೆ ಮೇಲ್ಗಡೆ ಯಾವ ತರ ಬರುತ್ತೆ? ಹಾಂ, ಪ್ಲೈನ್ ಕೊಟ್ಟಿದ್ದಾರೆ. ಓಕೆ.
ನೀವು ಶೋಲ್ಡರ್ ಮೇಲೆ ಅದು ಫ್ರಿಲ್ಸ್ ಇಡುವಾಗ ಏನಂದ್ರೆ ನಿಮ್ಗೆ ಅದು ಮೇಲೆ ಬರುತ್ತಲ್ಲ ಬಾರ್ಡರ್, ಫುಲ್ ಸ್ಯಾರಿನೂ ಬರುತ್ತೆ.
ಹಾಂ, ಓಕೆ ಓಕೆ.
ಫುಲ್ ಸ್ಯಾರಿನೂ ಹೀಗೆ ಬರುತ್ತೆ ನೋಡಿ ಡಿಸೈನ್.
ಸೊ ಕಲರ್ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಇದು.
ಹೌದು, ಇದು ಬ್ಲೌಸ್ ಪೀಸ್ ಬಂದು ಸೆಲ್ಫ್ ಬರುತ್ತೆ ಮೇಡಮ್, Plain plain Self, ಅದೇ ಒಂದೇ ತರ ಇರುತ್ತೆ.
ಬ್ಲೌಸ್ ತೋರಿಸಿ ಸರ್ ಇದು. ಪ್ಲೈನ್ ಬರುತ್ತಾ? okay. ಹ್ಮ್
ಆಮೇಲೆ ಇದೇ ಕಾನ್ಸೆಪ್ಟ್ ಎಲ್ಲ ರೆಡ್ ಒಂದಿದೆ ನೋಡಿ ಮೇಡಮ್.
ಹ್ಮ್
ಇದು ನೋಡಿ, ಇವಾಗ ತೋರಿಸಿದ್ನಲ್ಲ ಸೆಲ್ಫ್, ಇದು ಕಾಂಟ್ರಾಸ್ಟ್ ಎಲ್ಲ ಬರುತ್ತೆ, ಸೇಮ್ ಡಿಸೈನ್ ಅಲ್ಲೇನೆ ಇದು.
ಹಾಂ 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 ಓಕೆ.
ರೆಡ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ. ಇದು ಮ್ಯಾಂಗೋ ಬಾರ್ಡರ್ ನೋಡಿ, ಮ್ಯಾಂಗೋ ಪಲ್ಲು ಬರುತ್ತೆ.
ಓಕೆ.
ಡಿಫ್ರೆಂಟ್ ಕಾನ್ಸೆಪ್ಟ್ ಇದು.
ಸೊ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಹಾ, ಡಿಫ್ರೆಂಟ್. ಇದು ಗ್ರೀನ್ ಸೆರಗ್ ಬರುತ್ತೆ, ಮತ್ತೆ ಮ್ಯಾಂಗೋ ಬುಟ್ಟ ಬರುತ್ತೆ. ಇದು ಡಿಸೈನ್ ಫುಲ್ ಸ್ಯಾರಿ ಬಂದು ನಿಮ್ಗೆ ಅದು ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ನೋಡಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಕಾಂಬಿನೇಷನ್.
ಓಕೆ ಸರ್, ಏನ್ ಪ್ರೈಸ್ ಆಗ್ಬೋದು ಸರ್ ಇದು?
ಮೇಡಮ್ ಇದೆಲ್ಲ ನಿಮ್ಗೆ 8 ಒಳಗಡೆ ಬರುತ್ತೆ ಮೇಡಮ್.
ತುಂಬಾ ಚೆನ್ನಾಗಿದೆ ಸರ್ ಇದಂತೂ. ಎಲ್ಲ ಡಿಸೈನರ್ ವೇರ್ ಸಾರಿ ಇದೆ ಇವೆಲ್ಲ.
ಹೌದು, ಡಿಫ್ರೆಂಟ್ ಕಾನ್ಸೆಪ್ಟ್. ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಗ್ರೀನ್ ಬರುತ್ತೆ ನೋಡಿ, ಇದಕ್ಕೆ ಡಿಫ್ರೆಂಟ್ ಇರುತ್ತೆ.
ಪ್ಲೈನ್ ಬರುತ್ತೆ.
ಬ್ಲೌಸ್ ಗ್ರೀನ್ ಬರುತ್ತೆ.
Okay sir, border colour change ಇದೆ ಅಲ್ಲ?
ಹೌದು ಮೇಡಮ್, ಅದು ಗೋಲ್ಡ್ ವಿತ್ ಗ್ರೀನ್ ಕಾಂಬಿನೇಷನ್ ಎಲ್ಲ ಬರುತ್ತೆ ನೋಡಿ.
ಎರಡು ಬಂದಿದೆ ನೋಡಿ.
ಹೌದು, ಒಂದಕ್ಕೆ ನಿಮ್ಗೆ ಗೋಲ್ಡ್ ಬರುತ್ತೆ, ಒಂದಕ್ಕೆ ಗ್ರೀನ್ ಬರುತ್ತೆ ಮೇಡಮ್. ಈಗ ನೋಡಿ, ಇದು ಡಿಸೈನ್ ಎಲ್ಲ ಬಂದು ಒಂದು ಜರಿ ಒಂದು ಗ್ರೀನ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ನಿಮ್ಗೆ.
ಹಾಂ ಹಾಂ ಓಕೆ.
ಫುಲ್ ಸ್ಯಾರಿ ಬಂದು ಡಿಸೈನ್ ಎಲ್ಲ ಬರುತ್ತೆ ಇದು. ಫುಲ್ ಪಲ್ಲು ಬಂದು ಮ್ಯಾಂಗೋ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಓಕೆ ಸರ್, ಈ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಲ್ಲ? ಡೀಸೆಂಟ್ ಕಲರ್ ಇದೆ.
ಹಾ ಮೇಡಮ್, ಇದು ಸ್ಟ್ರೈಪ್ಸ್ ಮಲ್ಟಿ ಕಲರ್ಸ್ ಎಲ್ಲ ಬರುತ್ತೆ ನೋಡಿ. ಇದು ಬಂದು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ, ಫ್ಯಾನ್ಸಿ ತರ ಇದು. ವಿತೌಟ್ ಬಾರ್ಡರ್ ಅಲ್ಲೇ ಫ್ಯಾನ್ಸಿ ಡಿಸೈನ್ ಅದು
ಓಕೆ. ಸೊ ಪಲ್ಲು ಬಂದು ಆರೆಂಜ್ ಅಂಡ್ ಪಿಂಕ್ ಮಿಕ್ಸ್ ಇದೆ.
ಮಿಕ್ಸ್ ಬರುತ್ತೆ. ಮತ್ತೆ ಇದು ಇದೆಯಲ್ಲ, ಇದು ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ ಬಾಡಿನಲ್ಲೇ ಡಿಸೈನ್.
ಬಾಡಿ ಎಲ್ಲ ಇಂಗ್ಲಿಷ್ ಕಲರ್ ಇದೆ.
ಒಂದು ಗ್ರೇನಲ್ಲೇ ಮತ್ತೆ ನಿಮ್ಗೆ ಗ್ರೀನ್ ಕಾನ್ಸೆಪ್ಟ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಪಿಂಕ್ ಬಂದು ನಿಮ್ಗೆ ಸೆರಗ್ ಬರುತ್ತೆ, ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಪಿಂಕ್ ಅಲ್ಲೇನೆ ಬರುತ್ತೆ ನೋಡಿ, ಚೆನ್ನಾಗಿರುತ್ತೆ.
ಪ್ಲೈನ್ ಬರುತ್ತೆ blouse.
Plain plain blouse
Okay sir, ಇದ್ರಲ್ಲಿ ಬೇರೆ ಕಲರ್ಸ್ ಏನಾದ್ರು ಸಿಗುತ್ತಾ?
ಮೇಡಮ್. ಇದು ಒಂದೊಂದ್ ಸೀರೆ ಒಂದೊಂದ್ ತರ ಮೇಡಮ್. ನೆಕ್ಸ್ಟ್ ಇನ್ನೊಂದ್ ಸೀರೆ ಬರೋ ಅಷ್ಟಕ್ಕೆ ಇದು ಖಾಲಿ ಆಗ್ಬಿಡುತ್ತೆ.
ಒಂದೊಂದೇ ಬರೋದು.
ತುಂಬಾ ಫಾಸ್ಟ್ ಮೂವ್ಮೆಂಟ್, ಫ್ಯಾನ್ಸಿ ಟೈಪ್ ಚೆನ್ನಾಗಿರುತ್ತೆ.
ಓಕೆ.
ಇದರಲ್ಲೇ ನಿಮ್ಗೆ ವೆರೈಟೀಸ್ ಸಿಗತ್ತೆ, ಸೇಮ್ ಡಿಸೈನ್ ಅಲ್ಲೇ ಕಲರ್ಸ್ ಸಿಗಲ್ಲ ಅಷ್ಟೇ.
ಹಾಂ ಹಾಂ ಓಕೆ
ನಿಮ್ಗೆ ಇದರಲ್ಲೇ ತುಂಬಾ ವೆರೈಟೀಸ್ ಬರುತ್ತೆ.
ಓಕೆ.
ಇದು ನೋಡಿ, ರೆಡ್ಡಿಗೆ ನಿಮ್ಗೆ ಗ್ರೀನ್, ಪಿಸ್ತಾ ಗ್ರೀನ್ ಎಲ್ಲ ಬರುತ್ತೆ, ಫ್ಯಾನ್ಸಿ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಇದನ್ನು ಡಿಸೈನ್ ಡಿಫ್ರೆಂಟ್. ಬಾರ್ಡರ್ ಬಂದು ನಿಮ್ಗೆ ಲೈನ್ಸ್ ಎಲ್ಲ ಮತ್ತೆ ಬುಟ್ಟ ಬರುತ್ತೆ.
Okay.
All over sari brocade concept ಎಲ್ಲ ಫ್ಯಾನ್ಸಿ ಮಾಡ್ಸಿರೋದು. ರಿಚ್ ಪಲ್ಲು ಚೆನ್ನಾಗಿದೆ ನೋಡಿ, ಇದು Different concept.
ಓಕೆ. ತುಂಬಾ ಸಿಂಪಲ್ ಇದೆಲ್ಲ ಸ್ಯಾರಿ ಇದು.
ಹಾ ಮೇಡಮ್, ಇದು ಲೈಟ್ ವೇಟ್ ಎಲ್ಲಾನೇ ಬರುತ್ತೆ. ಇಷ್ಟು ಗ್ರ್ಯಾಂಡ್ ಇದ್ರೇನೆ ನಿಮ್ಗೆ ಲೈಟ್ ವೇಟೇ ಇರುತ್ತೆ ಇದು.
ಓಕೆ.
ಫುಲ್ ರಿಚ್ ಲುಕ್ ಚೆನ್ನಾಗಿರುತ್ತೆ ಇದು.
ಬ್ಲೌಸ್ ತೋರಿಸ್ಬಿಡಿ ಸರ್. ಹಾಂ, ಬ್ಲೌಸ್ ತೋರಿಸಿ.
ಫುಲ್ ಸ್ಯಾರಿನೇ ಈ ತರ ಬರುತ್ತೆ ನೋಡಿ. ಇದು ಬಂದು ಬ್ಲೌಸ್ ಬಂದು ನಿಮ್ಗೆ ಇದು ಬರುತ್ತೆ ನೋಡಿ, ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ.
ಓಕೆ, ಸೊ ಇದು ಕೂಡ ಗೋಲ್ಡ್ ಸಿಲ್ವರ್ ಎರಡು ಮಿಕ್ಸ್ ಇದೆ ಅಲ್ಲ?
ಸೇಮ್ ಬಾರ್ಡರ್. ಹೌದು ಮೇಡಮ್.
ಓಕೆ.
ಗೋಲ್ಡ್ ಬುಟ್ಟ ಬರುತ್ತೆ, ಸಿಲ್ವರ್ ಬಾರ್ಡರ್ ಎಲ್ಲ ಬರುತ್ತೆ ಲೈನ್ಸ್ ಅಲ್ಲೇ.
ಓಕೆ.
ಫುಲ್ ಸ್ಯಾರಿ ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಓಕೆ.
ಮತ್ತೆ ಇದು ಫುಲ್ ಬ್ರೋಕೆಟ್ ಡಿಸೈನ್.
ಹಾಂ ಹಾಂ ಹಾಂ
ಆದ್ರೆ ನಿಮ್ ಮೆಟೀರಿಯಲ್ ಲೈಟ್ ವೇಟ್ ಇರುತ್ತೆ.
ಹೌದು ಹೌದು. ವೀಕ್ಷಕರು, ಇಷ್ಟೊತ್ತು ಸೀರೆಗಳು ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಂದು ಸೀರೆನೂ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಅವ್ರು ಎತ್ತಿಟ್ಟಿರ್ತಾರೆ. ಆದಷ್ಟು ಬೇಗ ಶಾಪ್ಗೆ ವಿಸಿಟ್ ಮಾಡಿ ಆ ಸ್ಯಾರಿನ ಬೈ ಮಾಡಿ. ಬರೋಕ್ಕಾಗಲಿಲ್ಲ ಅಂದರೆ ಕೊರಿಯರ್ ಮುಖಾಂತರ ನೀವು ಆ ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ಪ್ರತಿಯೊಂದು ಸೀರೆನೂ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿದೆ. ಆದ್ದರಿಂದ ಆದಷ್ಟು ಬೇಗ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಏನಕ್ಕಂದರೆ ಈ ಥರ ಡಿಸೈನರ್ ವೇರ್ ಸ್ಯಾರಿಗಳೆಲ್ಲ ಬೇಗ ಬೇಗನೆ ಖಾಲಿ ಆಗಿಬಿಡುತ್ತೆ. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ನಾನು ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.